ನರೇಗಾ ಯೋಜನೆಯ ಕಾಮಗಾರಿಯಲ್ಲಿ ಎನ್ಎಂಎಸ್ ಮಾಡಿ ಭಾರಿ ಭ್ರಷ್ಟಾಚಾರ. ಕೆನಾಲ್ ಉಳು ಎತ್ತದೆ ಫೋಟೋ ಅಪ್ಲೋಡ್ ಮಾಡಿ ಸರ್ಕಾರದ ಹಣ ದುರುಪಯೋಗಕ್ಕೆ ಯತ್ನ.
ನಮಸ್ಕಾರ ವೀಕ್ಷಕರೇ, ನಾವು ರಾಯಬಾಗ್ ತಾಲೂಕಿನ ಯಡ್ರಾವ್ ಗ್ರಾಮ ಪಂಚಾಯಿತಿಯಲ್ಲಿ ನಡೀತಿರುವ ಹಗರಣ ಬಗ್ಗೆ ತಿಳಿಸಕ್ಕೆ ಬಂದಿದ್ದೇವೆ. ನೋಡಿ, ಇಲ್ಲಿ ಆ, ಕಾಂತೆ ತೋಟದಿಂದ ಸದಾಶಿವ್ ಮಾಳಿ ಅವರ ಜಮೀನವರೆಗೆ ಕೆನಾಲ್ ಹಾಯ್ದು ಹೋಗಿದೆ. ಅದರಲ್ಲಿ ಹೂಳು ಎತ್ತುವ ಕೆಲಸ ಮಾ ಕಾಮಗಾರಿ ಚಾಲು ಮಾಡ್ತಿದ್ದಾರೆ. ಆದರೆ ಇಲ್ಲಿ ಯಾವುದೂ ಒಬ್ಬರು ಕಾಮಗಾರಿ ಇಲ್ಲ. ಕಡಿಮೆ ಆಳ ಹಚ್ಚಿ ಬರೀ ಫೋಟೋ ತೆಗೆದು ಆ, ಮೂರು ದಿನದಿಂದ ಎನ್ ಎಂ ಎಂ ಎಸ್ ಮಾಡ್ತಾ ಇದ್ದಾರೆ. ನೋಡಿ, ನೀವು ತೋರಿಸ್ತೇವೆ ಈ ಥರ ಕೆಲಸ ಬಗ್ಗೆ. ನೋಡಿ, ಒಂದ್ ಥರನೂ ಏನಿಲ್ಲ, ಸ್ವಲ್ಪ ಹುಲ್ಲು ಕಿತ್ತಿ ಏ, ಇಲ್ಲಿ ಯಾವುದೇ ಥರ ಕೆಲಸವನ್ನು ಆಗ್ತಿಲ್ಲ. ಮೇಲಿನ ಮೇಲೆ ಹುಲ್ಲು ಹುಲ್ಲು ಸ್ವಲ್ಪ ಕಿತ್ ಕೆತ್ತಿ ಒಗೆದು ಇಪ್ಪತ್ತು ಇಪ್ಪತ್ತೈದರಿಂದ ಆಳುಗಳನ್ನು ಬಿಲ್ ತೆಗಿತಾ ಇದ್ದಾರೆ ಇಲ್ಲಿ ಗ್ರಾಮ ಪಂಚಾಯತಿಯಲ್ಲಿ. ಪಿ ಡಿ ಒ ಸಾಹೇಬರು ಇದರಲ್ಲಿ ಆ, ಸರ್ಕಾರ ಹಣ ಲೂಟಿ ಮಾಡುವಲ್ಲಿ ಮುಂದಾಗಿದ್ದಾರೆ ಅನಿಸುತ್ತೆ. ವರದಿ ರಾಕೇಶ್ ನಸಲಾಪುರಿ, RajyodhayaNews.